ಸಕಲೇಶಪುರ ನಗರದ ಬಾಳೆಗದ್ದೆಯ ಯೂರೋಕಿಡ್ಸ್ ಪ್ರೀ ಸ್ಕೂಲ್ನಲ್ಲಿ ದಾಖಲಾತಿ ಪ್ರಾರಂಭಗೊಂಡಿದೆ. ಸಕಲೇಶಪುರದ ಬಾಳೆಗದ್ದೆ ಆರ್ಟಿಒ ಕಚೇರಿಯ ಹಿಂಭಾಗದಲ್ಲಿರುವ ಸರಸ್ವತಿಪುರಂನಲ್ಲಿರುವ ಯೂರೋಕಿಡ್ಸ್ ಪ್ರೀ ಸ್ಕೂಲ್ ಈಗ ಹೊಸ ಶೈಕ್ಷಣಿಕ ವರ್ಷದ ದಾಖಲಾತಿಗಾಗಿ ತೆರೆದಿದೆ. ಮಕ್ಕಳಿಗೆ ಸುರಕ್ಷಿತ ಪರಿಸರ, ಆರೈಕೆಮಯ ಸಿಬ್ಬಂದಿ ಮತ್ತು ಮುದ್ದಾದ ಕಲಿಕಾ ಅನುಭವವನ್ನು ನೀಡುವಲ್ಲಿ ಪ್ರಸಿದ್ಧವಾಗಿರುವ ಈ ಶಾಲೆ ನಿಮ್ಮ ಪುಟ್ಟ ಮನಸ್ಸಿಗೆ ಉತ್ತಮ ಆರಂಭವನ್ನು ಒದಗಿಸುತ್ತದೆ. ಯೂರೋಕಿಡ್ಸ್ನಲ್ಲಿ ಕಲಿಕೆಯನ್ನು ಸಂತೋಷದಾಯಕವಾಗಿಸಿ ಮಕ್ಕಳಿಗೆ ವಿವಿಧ ಚಟುವಟಿಕೆಗಳ ಮೂಲಕ ಬೆಳವಣಿಗೆಗೆ ಸಹಾಯ ಮಾಡಲಾಗುತ್ತದೆ. ಇಲ್ಲಿನ ವಾಟರ್ ಪ್ಲೇ, ಮಣ್ಣು ಆಟಗಳು ಮತ್ತು ವಿಶೇಷವಾಗಿ ವಿನ್ಯಾಸಗೊಳಿಸಲಾದ ಯೂರೋ ಜಿಮ್ ಮಕ್ಕಳು ದೈಹಿಕವಾಗಿ ತಿರುಗಾಟ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಮಕ್ಕಳಿಗಾಗಿ ನಡೆಯುವ ಯೋಗ ಸೆಷನ್ಗಳು ಶಾಂತಿ, ಏಕಾಗ್ರತೆ ಮತ್ತು ದೈಹಿಕ ಶುಚಿತ್ವವನ್ನು ಒದಗಿಸುತ್ತವೆ. ಅಲ್ಲದೆ ಮಕ್ಕಳಿಗೆ ತುಂಬಾ ಇಷ್ಟವಾಗುವ ಫನ್ ಟ್ರೈನ್ ರೈಡ್ ಕೂಡ ಈ ಶಾಲೆಯ ವಿಶೇಷ ಆಕರ್ಷಣೆಯಾಗಿದೆ. ಅರ್ಹತೆ ಪಡೆದ ಶಿಕ್ಷಕರು ಮತ್ತು ಪ್ರೀತಿಯಿಂದ ಕೂಡಿದ ಸಿಬ್ಬಂದಿ ನಿಮ್ಮ ಮಗುವಿಗೆ ಮನದಟ್ಟಾದ ಆರೈಕೆ ನೀಡುತ್ತಾರೆ. ಶಾಲೆಯ ಪ್ರತಿಯೊಂದು ಭಾಗವೂ ಮಕ್ಕಳ ಸುರಕ್ಷತೆ ಮತ್ತು ನೆಮ್ಮದಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಯೂರೋಕಿಡ್ಸ್ ಉದ್ದೇಶವೆಂದರೆ ಪ್ರತಿಯೊಬ್ಬ ಮಕ್ಕಳಲ್ಲಿ ಜಿಜ್ಞಾಸೆ, ಸೃಜನಶೀಲತೆ ಮತ್ತು ಆತ್ಮವಿಶ್ವಾಸವನ್ನು ಬೆಳೆಸಿ ಭವಿಷ್ಯದ ಸುಭದ್ರ ಅಡಿಪಾಯವನ್ನು ಹಾಕುವುದು. ಈ ಅದ್ಭುತ ಕಲಿಕೆಯ ಅನುಭವವನ್ನು ನಿಮ್ಮ ಮಗುವಿಗೂ ನೀಡಲು ಇಂದೇ ಸಂಪರ್ಕಿಸಿ. ಯೂರೋ ಕಿಡ್ಸ್ ಪ್ರೀ ಸ್ಕೂಲ್, ಸರಸ್ವತಿಪುರಂ, RTO ಕಚೇರಿ ಹಿಂಭಾಗ, ಬಾಳೆಗದ್ದೆ, ಸಕಲೇಶಪುರ. ದೂರವಾಣಿ ಸಂಖ್ಯೆ 7975748046.